60ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಘನ ಆಟಿಕೆಯು ಅರ್ಧಗೋಳದ ಮೇಲೆ ನೇರ ವೃತ್ತಪಾದ ಶಂಕುವನ್ನು ಜೋಡಿಸಿದ ರೂಪದಲ್ಲಿದೆ. ಶಂಕುವಿನ ಎತ್ತರ 2 ಸೆಂಟಿಮೀಟರ್ ಮತ್ತು ಪಾದದ ವ್ಯಾಸವು 4 ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಘನಫಲವನ್ನ ಕಂಡುಹಿಡಿಯಿರಿ. ಚಿತ್ರದಲ್ಲಿ ತೋರಿಸಿದಂತೆ ಒಂದು ನೇರ ವೃತ್ತಪಾದ ಸಿಲಿಂಡರ್ ಆಟಿಕೆಯನ್ನು ಆವೃತಗೊಳಿಸಿದರೆ ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ನಡುವಿನ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಈ ಒಂದು ಸಿಲಿಂಡರ್ನ ಆಕಾರದ ಘನಾಕೃತಿಯಲ್ಲಿ ಏನ್ ಮಾಡಿದಾರೆ ಅವರು? ಶಂಕುವಿನ ಆಕಾರದ ಆಟಿಕೆ ಅರ್ಧಗೋಳದ ಮೇಲೆ ನೇರ ವೃತ್ತಪಾದದ ಶಂಕುವನ್ನ ಜೋಡಿಸಿರುವ ಒಂದು ಆಟಿಕೆಯನ್ನ ಹಾಕಿದ್ದಾರೆ. ಮೊದಲನೇದಾಗಿ ಏನ್ ಮಾಡ್ಬೇಕು, ನಾವಿಲ್ಲಿ ಈ ಒಂದು ಸಿಲಿಂಡರಿನ ಘನಫಲವನ್ನ ಹೇಳ್ಬೇಕು. ಅದೇ ರೀತಿ ನೆಕ್ಸ್ಟ್ ಏನ್ ಮಾಡ್ಬೇಕು, ಶಂಕು ಮತ್ತು ಅರ್ಧಗೋಳದ ಘನಫಲವನ್ನ ಹೇಳ್ಬೇಕು. ಈ ಒಂದು ಸಿಲಿಂಡರಿನ ಘನಫಲದಲ್ಲಿ ಈ ಆಟಿಕೆಯ ಘನಫಲವನ್ನ ಕಳೆದಾಗ ನಮ್ಗೆ ಏನ್ ಸಿಗತ್ತೆ, ಈ ಒಂದು ಸಿಲಿಂಡರ್ ಆಟಿಕೆಯು ಆವೃತಗೊಂಡಿರುವ ಪ್ರಮಾಣ ಎಷ್ಟು ಅನ್ನೋದು ಗೊತ್ತಾಗತ್ತೆ. ಸೊ ಮೊದಲನೇದಾಗಿ ಏನ್ ಮಾಡೋಣ, ನಾವು ಈ ಆಟಿಕೆಯಲ್ಲಿ ಯಾವ ಯಾವ ಇವುಗಳ ಎತ್ತರ, ಇವುಗಳ ತ್ರಿಜ್ಯಗಳನ್ನ ಬರ್ಕೊಳ್ಳೋಣ. ಇಲ್ಲಿ ಶಂಕುವಿನ ಈ ಒಂದು ಆಟಿಕೆಯಲ್ಲಿ ಶಂಕು ಮತ್ತು ಅರ್ಧ ವೃತ್ತಗಳಿಂದ ಆವೃತವಾಗಿದೆ ಅಲ್ವಾ? ಹಾಗಾದ್ರೆ ಇಲ್ಲಿ ಶಂಕುವಿನ ಎತ್ತರ ಎಷ್ಟಿದೆ? ಎಚ್ ಬರಬರಿ 2 ಸೆಂಟಿಮೀಟರ್. ಶಂಕುವಿನ ಎತ್ತರ ಎಚ್ ಎಷ್ಟಿದೆ? 2 ಸೆಂಟಿಮೀಟರ್ ಇದೆ. ಅದೇ ರೀತಿ ಈ ಒಂದು ಶಂಕುವಿನ ತ್ರಿಜ್ಯ ಪಾದ ಎಷ್ಟಿದೆ? ಇಲ್ಲಿ ಶಂಕುವನ್ನು ಜೋಡಿಸಿದಲ್ಲಿ ಶಂಕುವಿನ ಎತ್ತರ 2 ಸೆಂಟಿಮೀಟರ್ ಮತ್ತು ಪಾದದ ವ್ಯಾಸ 4 ಸೆಂಟಿಮೀಟರ್. ಪಾದದ ವ್ಯಾಸ ಎಷ್ಟಿದೆ? ಪಾದದ ವ್ಯಾಸ ಎಷ್ಟಿದೆ? 4 ಸೆಂಟಿಮೀಟರ್. ಹಾಗಾದ್ರೆ ಇಲ್ಲಿ ಶಂಕುವಿನ ಮತ್ತು ಅರ್ಧಗೋಳದ ತ್ರಿಜ್ಯಗಳು ಏನಾಗತ್ತೆ ಹೇಳಿ? ಶಂಕು ಮತ್ತು ಅರ್ಧಗೋಳದ ತ್ರಿಜ್ಯಗಳು, ಅರ್ಧಗೋಳದ ತ್ರಿಜ್ಯ ಎಷ್ಟಿದೆ? ಇವುಗಳೆರಡು ಸಮ ಅಲ್ವಾ? ಇದೇನಾಗತ್ತೆ? ಆರ್ ಬರಬರಿ ಏನಾಗತ್ತೆ? 4 ಬಾಗಿಲೆ 2 ಎಷ್ಟು ಬರುತ್ತೆ? 2 ಸೆಂಟಿಮೀಟರ್. ಹಾಗಾದ್ರೆ ಈ ಶಂಕು ಮತ್ತು ಅರ್ಧಗೋಳದ ತ್ರಿಜ್ಯಗಳು ಏನಾಯ್ತು? 2 ಸೆಂಟಿಮೀಟರ್. ನಾವಿಲ್ಲಿ ಏನ್ ಮಾಡೋಣ, ಮೊದಲನೇದಾಗಿ ಶಂಕುವಿನ ಘನಫಲವನ್ನ ಕಂಡುಹಿಡಿಯೋಣ.
ಇಲ್ಲಾಂದ್ರೆ ನೀವು ಏನ್ ಮಾಡ್ಬೋದು, ಇಲ್ಲಿ ಶಂಕುವಿನ ಘನಫಲ ಮತ್ತು ಆ ಅರ್ಧಗೋಳದ ಘನಫಲಗಳನ್ನೆರಡು ಒಟ್ಟಿಗೆ ಕಂಡುಹಿಡಿದು ಕೂಡ ಮಾಡ್ಬೋದು. ಇಲ್ಲಿ ಏನ್ ಮಾಡೋಣ ನಾವು, ಈ ಆಟಿಕೆಯ ಘನಫಲ ಅಂತ ತಗೊಂಡು ಇಲ್ಲಿ ಶಂಕುವಿನ ಘನಫಲ ಮತ್ತು ಅರ್ಧಗೋಳದ ಘನಫಲಗಳನ್ನ ಕೂಡೋಣ. ಆಗ ನಮ್ಗೆ ಏನ್ ಬರುತ್ತೆ, ಆಟಿಕೆಯ ಘನಫಲ ಸಿಗತ್ತೆ. ಓಕೆ, ಆಟಿಕೆಯ ಘನಫಲವನ್ನ ಕಂಡುಹಿಡಿಯೋಣ. ಆಟಿಕೆಯ ಘನಫಲ, ಆಟಿಕೆಯ ಘನಫಲ ಅಂದ್ರೆ ಏನಾಗತ್ತೆ? ಶಂಕುವಿನ ಘನಫಲ ಅಧಿಕ್ ಅರ್ಧಗೋಳಗಳ ಘನಫಲ. ಶಂಕುವಿನ ಘನಫಲ ಅಧಿಕ್ ಅರ್ಧಗೋಳದ ಘನಫಲ ಅಲ್ವಾ? ಸೊ ಈ ಆಟಿಕೆಯ ಯಾವ ಯಾವ ಒಂದು ಆಕೃತಿಗಳಿವೆ ಇಲ್ಲಿ? ಶಂಕು ಮತ್ತು ಅರ್ಧಗೋಳಗಳನ್ನ ಹೊಂದಿದೆ ಅಲ್ವಾ? ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳಗಳ ಘನಫಲ. ಇಲ್ಲಿ ಶಂಕುವಿನ ಘನಫಲದ ಸೂತ್ರ ಏನ್ ಹೇಳುತ್ತೆ? 1/3 ಪೈ ಆರ್ ಸ್ಕ್ವೇರ್ ಎಚ್. ಅಧಿಕ್ ಅರ್ಧಗೋಳದ ಘನಫಲದ ಸೂತ್ರ ಏನ್ ಹೇಳುತ್ತೆ? 2/3 ಪೈ ಆರ್ ಕ್ಯೂಬ್ ಬರಬ್ಬರಿ 1/3 ಗುಣಿಸು ಪೈ ಗುಣಿಸು, ಇಲ್ಲಿ ಒಂದ್ ಕೆಲಸ ಮಾಡೋಣ, ಎರಡು ಕಡೆ ಸಾಮಾನ್ಯವಾಗಿರೋದನ್ನ ಬ್ರಾಕೆಟ್ ಇಂದ ಹೊರಗಿಟ್ಕೊಳ್ಬೇಡೋಣ, ಈಸಿ ಆಗತ್ತೆ ಅವಾಗ. ನೋಡಿ, 1/3, ಇಲ್ಲೂ ಕೂಡ 1/3, pi r square pi r ಸ್ಕ್ವೇರ್ಗಳು common ಆಗಿದೆ. ಸೊ ಇಲ್ಲಿ ಏನ್ ಮಾಡ್ತೀನಿ ನಾನು, 1/3 ಪೈ ಆರ್ ಸ್ಕ್ವೇರ್ ಅನ್ನ ಹೊರಗಿಟ್ಕೊಂಡ್ರೆ ಇಲ್ಲಿ ಬ್ರಾಕೆಟ್ ಅಲ್ಲಿ ಏನ್ ಬರುತ್ತೆ, ಎಚ್ 1/3 ಪೈ ಆರ್ ಸ್ಕ್ವೇರ್ ಹೊರಗಡೆ ಉಳಿದ್ರೆ ಎಚ್ ರಿಮೈನಿಂಗ್ ಉಳಿಯುತ್ತೆ, ಪ್ಲಸ್ ಇಲ್ಲಿ 2 ಆರ್. ಓಕೆ, ಸೊ ಇದೇನಾಗತ್ತೆ, 1/3 ಗುಣಿಸು ಪೈ, ಇಲ್ಲಿ 2 ತ್ರಿಜ್ಯ ಏನಿದೆ 2 ಅಲ್ವಾ? ಸೊ ಇದೇನಾಗತ್ತೆ, 2ರ ಘಾತ 2. ಎಚ್ ಏನಿದೆ ಈ ಒಂದು ಶಂಕುವಿನ ಎತ್ತರ, ಶಂಕುವಿನ ಎತ್ತರ ಎಷ್ಟಿದೆ, 2 ಅಲ್ವಾ? ಶಂಕುವಿನ ಎತ್ತರ 2 ಸೆಂಟಿಮೀಟರ್ ಇದೆ ಅಲ್ವಾ? 2 ಅಧಿಕ್ 2 ಗುಣಿಸು ತ್ರಿಜ್ಯ ಎಷ್ಟಿದೆ, ಅರ್ಧಗೋಳದ ತ್ರಿಜ್ಯ 2. ಸೊ ಇದೇನಾಗುತ್ತೆ, 1/3 ಪೈ ಗುಣಿಸು 4, ಇದೆಷ್ಟಾಗತ್ತೆ, 2 ಅಧಿಕ್ 4 ಬರುತ್ತೆ. ಸೊ ಇದೇನಾಗುತ್ತೆ ನೋಡಿ, 1/3 ಗುಣಿಸು ಸೊ ಇಲ್ಲಿ 4 ಬಾಗಿಲೆ 3 ಪೈ ಗುಣಿಸು ಏನಾಗತ್ತೆ? 6. 3 ಒಂದ್ಲೆ 3, 3 ಎರಡ್ಲೆ 6. ಸೊ ಇದೇನಾಗತ್ತೆ? 8 pi centimetre cube. ಯಾವಾಗ್ಲೂ ಯೂನಿಟ್ಸ್ ಅನ್ನ ಬರೆಯೋದನ್ನ ಮಿಸ್ ಮಾಡಬೇಡಿ. ನಮ್ಗೆ ಈಗ ಏನ್ ಸಿಕ್ತು? ಆಟಿಕೆಯ ಘನಫಲ ಸಿಕ್ಕಿದೆ. ನೆಕ್ಸ್ಟ್ ಏನ್ ಮಾಡ್ಬೇಕು ನಾವೀಗ? ಸಿಲಿಂಡರಿನ ಘನಫಲವನ್ನ ಕಂಡುಹಿಡಿಯೋಣ. ಸಿಲಿಂಡರ್ನ ಘನಫಲ. ಓಕೆ, ಸಿಲಿಂಡರ್ನ ಘನಫಲ. ಸೊ ಸಿಲಿಂಡರಿನ ಘನಫಲದ ಸೂತ್ರ ಏನು? ಪೈ ಆರ್ ಸ್ಕ್ವೇರ್ ಎಚ್ ಅಲ್ವಾ? ಸೊ ಇದು pi r square capital H ಅಂತ ತಗೊಳ್ತೇನೆ. ಯಾಕಂದ್ರೆ ಇಲ್ಲಿ ಶಂಕುವಿನ ಘನಫಲ ಕಂಡುಹಿಡಬೇಕಾದ್ರೆ ಇಲ್ಲಿ ಶಂಕುವಿನ ಎತ್ತರವನ್ನ ಸ್ಮಾಲ್ ಎಚ್ ಇಂದ ಡಿನೋಟ್ ಮಾಡಿದ್ದೇನೆ. ಹಾಗಾಗಿ ಇಲ್ಲಿ ಸಿಲಿಂಡರಿನ ಘನಫಲದಲ್ಲಿ ಈ ಒಂದು ಸಿಲಿಂಡರಿನ ಎತ್ತರವನ್ನ ಕ್ಯಾಪಿಟಲ್ ಎಚ್ ಇಂದ ಡಿನೋಟ್ ಮಾಡ್ತಾ ಇದ್ದೇನೆ. ಬರಬ್ಬರಿ ಏನಾಗಿದೆ? ಪೈ ಇಂಟು ಆರ್, ಈ ಒಂದು ಸಿಲಿಂಡರಿನ ತ್ರಿಜ್ಯ 2ರ ಘಾತ 2 ಗುಣಿಸು ಸಿಲಿಂಡರಿನ ಎತ್ತರ ಎಷ್ಟು? 4 ಅಲ್ವಾ? ಸಿಲಿಂಡರಿನ ಎತ್ತರ ಎಷ್ಟಿದೆ? 4. ಯಾಕಂದ್ರೆ ನೋಡಿ ಇಲ್ಲಿ ನೋಡಿ, ಸಿಲಿಂಡರಿನ ಎತ್ತರ ಅಂದ್ರೆ ಈ ಒಂದು ಶಂಕುವಿನ ಎತ್ತರ ಮತ್ತು ಅರ್ಧಗೋಳಗಳ ಎತ್ತರವನ್ನ ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಸಿಲಿಂಡರಿನ ಎತ್ತರ ಸಿಗತ್ತೆ. ಇಲ್ಲಿ ಶಂಕುವಿನ ಎತ್ತರ 2 ಸೆಂಟಿಮೀಟರ್, ಈ ಅರ್ಧಗೋಳಗಳ ಎತ್ತರ ಏನಾಗತ್ತೆ? ಇವು ಈ ಅರ್ಧಗೋಳದ ತ್ರಿಜ್ಯಕ್ಕೆ ಸಮನಾಗಿರತ್ತೆ. ಹಾಗಾಗಿ ಈ ಒಂದು ಅರ್ಧಗೋಳದ ಎತ್ತರ ಕೂಡ ಎಷ್ಟಾಯ್ತು? 2 ಸೆಂಟಿಮೀಟರ್. ಹಾಗಾದ್ರೆ ಇಲ್ಲಿ ಈ ಒಂದು ಸಿಲಿಂಡರಿನ ಎತ್ತರ ಎಷ್ಟಾಗತ್ತೆ? 2 + 2 4 ಸೆಂಟಿಮೀಟರ್ ಆಗತ್ತೆ. ಹಾಗಾಗಿ ಇಲ್ಲಿ ಸಿಲಿಂಡರಿನ ಎತ್ತರ ಎಷ್ಟು ಬಂತು? 4 ಸೆಂಟಿಮೀಟರ್. ಓಕೆ, ಸೊ ಇದೇನಾಗತ್ತೆ ನೋಡಿ, ಪೈ ಇಂಟು 2 ಎರಡ್ಲೆ 4 ಗುಣಿಸು 4 ಎಷ್ಟು ಬರುತ್ತೆ? 16 ಪೈ ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ನಮ್ಗಿಲ್ಲಿ ಏನ್ ಬೇಕು? ಈ ಒಂದು ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ನಡುವಿನ ವ್ಯತ್ಯಾಸವನ್ನ ಕಂಡುಹಿಡಿಬೇಕಲ್ವಾ? ಸೊ ಇದೇನಾಗತ್ತೆ? ಸಿಲಿಂಡರ್ ಮತ್ತು ಆಟಿಕೆಯ ನಡುವಿನ ವ್ಯತ್ಯಾಸ, ಸಿಲಿಂಡರ್ ಮತ್ತು ಆಟಿಕೆಯ ನಡುವಿನ ವ್ಯತ್ಯಾಸ, ಸೊ ಇದೇನಾಗತ್ತೆ? ಸಿಲಿಂಡರ್ ನ ಘನಫಲ, ಸಿಲಿಂಡರ್ನ ಘನಫಲ ಮೈನಸ್ ಏನಾಗುತ್ತೆ? ಆಟಿಕೆಯ ಘನಫಲ ಅಲ್ವಾ? ಆಟಿಕೆಯ ಘನಫಲ ಆಗುತ್ತೆ. ಸೊ ಇಲ್ಲಿ ಸಿಲಿಂಡರಿನ ಘನಫಲ ಎಷ್ಟು ಬಂದಿದೆ? 16 ಪೈ ಮೈನಸ್ ಆಟಿಕೆಯ ಘನಫಲ ಎಷ್ಟು ಬಂದಿದೆ? 8 ಪೈ ಬಂದಿದೆ. ಸೊ ಇಲ್ಲಿ ಏನ್ ಬರುತ್ತೆ? 16 ಪೈ ಮೈನಸ್ 8 ಮಾಡಿದಾಗ 8 ಪೈ ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಯ್ತು? ಈ ಒಂದು ಸಿಲಿಂಡರ್ ಮತ್ತು ಆಟಿಕೆಗಳ ನಡುವಿನ ವ್ಯತ್ಯಾಸ. ಓಕೆ, ಹಾಗಾದ್ರೆ ಇಲ್ಲಿ ಆಟಿಕೆಯ ಘನಫಲ 8 ಪೈ ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಅದೇ ರೀತಿ ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ನಡುವಿನ ವ್ಯತ್ಯಾಸ ಎಷ್ಟಾಗಿದೆ? 8 ಪೈ ಸೆಂಟಿಮೀಟರ್ ಕ್ಯೂಬ್ ಆಗಿದೆ.